ಮಟ್ಟದಲ್ಲಿ ಮಾದಕ ವಸ್ತುಗಳ ವಿರುದ್ಧವಾಗಿ ಒಂದು ಜಾಗೃತಿ ಅಭಿಯಾನವನ್ನು ನಾವು ಸಿರಾದಲ್ಲಿ ವಿದ್ಯುಕ್ತವಾಗಿ ಪೊಲೀಸ್ ಇಲಾಖೆಯವರು ಈ ತಾಲೂಕಿನ ಪ್ರತಿಷ್ಠಿತ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ಮಕ್ಕಳನ್ನು ಜೊತೆಗೂಡಿ ಒಂದು ಜಾಥವನ್ನು ಏರ್ಪಡಿಸಿರ್ತಕ್ಕಂಥದ್ದು ಇದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಕಾರಣ ಏನಂದರೆ, ಈ ದೇಶದ ಭವಿಷ್ಯ ಯಾರು ಅಂತ ಹೇಳಿದ್ರೆ ನಮ್ಮ ಯುವಕರು. ಇವತ್ತಿನ ಯುವಕರೇ ನಾಳೆ ಪ್ರಜೆಗಳು. ಈ ಯುವಕರನ್ನ ಪ್ರೋತ್ಸಾಹಿಸತಕ್ಕಂಥ, ಬೆಳೆಸ್ತಕ್ಕಂಥ ಕೆಲಸವನ್ನು ಅದು ಜವಾಬ್ದಾರಿ ಯಾರ್ದು ಅಂತಂದರೆ ಸಮಾಜದ್ದು ಹೌದು, ಸರ್ಕಾರದ್ದು ಹೌದು. ಎಲ್ಲರೂ ಕೂಡ ಜೊತೆಗೂಡಿ ಯುವಕರ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ಇವತ್ತು ಯುವಕರ ಜ ಒಂದು ನೇತೃತ್ವದಲ್ಲಿ ಒಂದು ಜಾಥಾ ಕಾರ್ಯಕ್ರಮವನ್ನು ಇವತ್ತು ಪೊಲೀಸ್ ಇಲಾಖೆಯವರು ಮಾಡಿರ್ತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ಹೇಳಿ, ಇದಕ್ಕೆ ಒಂದು ಕಾನೂನಿದೆ. ಕೇಂದ್ರ ಸರ್ಕಾರ ಒಂದು ದೊಡ್ಡ ಕಾನೂನನ್ನು ತಂದಿದೆ. ಆ ಕಾನೂನು ಅಡಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮಾದಕ ವಸ್ತುಗಳು ಅಂತ ಹೇಳಿ ಅದಕ್ಕೆ ಕಾನೂನು ಅಂದರೆ ನಾರ್ಕೋಟಿಕ್ಸ್ ಆ್ಯಂಡ್ ಡ್ರಗ್ಸ್ ಅದನ್ನು ನಿಷೇಧ ಮಾಡ್ತಕ್ಕಂಥ ಒಂದು ಆ್ಯಕ್ಟ್ ಇದೆ, ಕಾನೂನಿದೆ. ಆ ಕಾನೂನು ಪ್ರಕಾರ ಇದ್ರ ಜವಾಬ್ದಾರಿಕೆ ಯಾರ್ದು ಅಂತ ಹೇಳಿದ್ರೆ ಇಡೀ ಸರ್ಕಾರದ್ದು ಮತ್ತು ಜನರದ್ದು, ಸಮಾಜದ್ದು. ಯುವಕರನ್ನ ಕೆಡಿಸ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಇವತ್ತು ಈ ಮಾದಕ ವಸ್ತುಗಳು. ಈ ಮಾದಕ ವಸ್ತುಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ ಇವತ್ತು ನಾವು ಎಲ್ಲಿ ನೋಡಿದ್ರು ಕೂಡ ಈ ಮಾದಕ ವಸ್ತುಗಳನ್ನು ಬಳಕೆ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ದೇಶದ ಗಡಿಭಾಗದಿಂದ, ಹೊರ ದೇಶದಿಂದ, ಹೊರ ಕಡೆ ಹೊರಗಡೆಯಿಂದ ಇವತ್ತು ಮಾದಕ ವಸ್ತು ಇವತ್ತು ಬರ್ತದೆ. ಅದು ಬಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೂಡ ಅದನ್ನು ಸೇವಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದು ಯಾವ ಯಾವ ರೀತಿಯಾಗಿ ಬರ್ತದೆ ಅಂದರೆ, ನಾವು ಬಿ ಸಿಗರೇಟ್ ಸೇದಿದ್ರೆ ಸಿಗರೇಟಲ್ಲೂ ಕೂಡ ಇರ್ತದೆ, ನಾವು ತಿಂತಕ್ಕಂಥ ಚಾಕ್ಲೇಟ್ ಇರ್ತದೆ, ಚಾಕ್ಲೇಟ್ ರೂಪದಲ್ಲಿ ಬರ್ತದೆ. ಆ ಬ ಮ ಒಂದು ಸಣ್ಣ ಇಂಜೆಕ್ಷನ್ ಟೈಪ್ ಮಾಡ್ತದೆ, ಅದನ್ನು ವಾಸನೆ ಕುಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈ ರೀತಿಯಾಗಿ ಮಾಡಿ ಯುವಕರ ಬ ಭವಿಷ್ಯವನ್ನು ಹಾಳು ಮಾಡ್ತಾ ಇರ್ತಕ್ಕಂಥದ್ದನ್ನು. ಒಂದು ಸರಿ ಡ್ರಗ್ ಅಡಿಕ್ಟ್ ಆದ ಮೇಲೆ ಅವನ್ನ ವಾಪಸ್ ತರ್ತಕ್ಕಂಥದ್ದು ಯಾರಿಂದಲೂ ಸಾಧ್ಯ ಇಲ್ಲ. ಅದನ್ನು ಡ್ರಗ್ ಅಡಿಕ್ಟನ್ನ ವಾಪಸ್ ತರೋಕ್ಕೆ ಯಾರಾದರೂ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅನೇಕ ರೀತಿಯಾದಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ನಾನು ಎಲ್ಲೋ ಒಂದು ಕಡೆಗೆ ನಾನೀಗ ನೆನೆಸಲೇಬೇಕಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವ್ರನ್ನ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ಈ ರೀತಿಯಾಗಿ ಆ್ಯಂಟಿ ಡ್ರಗ್ಸ್ ವಿರುದ್ಧವಾಗಿ ಅದಕ್ಕೆ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅವರನ್ನು ಕುಡಿತ ಬಿಡಿಸ್ತಕ್ಕಂಥದ್ದು. ಇವತ್ತು ಡ್ರಗ್ಸು ಮತ್ತು ಈ ಕುಡಿತ ಅದಕ್ಕೂ ಸ್ವಲ್ಪ ಏನು ಭಾಳ ಅಂತರ ಏನಿಲ್ಲ, ಭಾಳ ಹತ್ರದಲ್ಲೇ ಇರ್ತಕ್ಕಂಥದ್ದು. ಅದನ್ನು ಮಾ ಇದಕ್ಕೆ ಜನ ಮಾರು ಹೋಗ್ತಾರೆ, ತಮ್ಮ ಜೀವನವನ್ನು ಹಾಳು ಮಾಡ್ಕೊತಾರೆ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನು ಒಂದು ಅವೇರ್ನೆಸ್ಸನ್ನು ಮೂಡಿಸ್ಬೇಕು ಜನಗಳಲ್ಲಿ, ಸಮಾಜದಲ್ಲಿ ಅಂತಕ್ಕಂಥ ಕಾರಣಕ್ಕೋಸ್ಕರ. ಅದೆಲ್ಲದಕ್ಕೇ ಹೆಚ್ಚಾಗಿ ಯುವಕರಿಗೆ ಒಂದು ಮಂದಟ್ಟಾಗ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಂದರ್ಭ ಅಲ್ಲ. ಇದು ಎಲ್ಲ ಒಂದು ಕಡೆಗೆ ನಾವು ಬೀದಿಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಜನಗಳಿಗೆ ಗೊತ್ತಾಗಬೇಕು, ಇವತ್ತು ಮಾದಕ ವಸ್ತುಗಳನ್ನು ವಿರೋಧಿ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಜನಸಮೂಹ, ಸಿರಾ ನಾಗರಿಕರೆಲ್ಲರೂ ಕೂಡ ಮತ್ತು ಯುವಕರೆಲ್ಲರೂ ಕೂಡ ಇವತ್ತು ಮುಂದಾಗಿದ್ದಾರೆ ಅನ್ನೋ ಕಾ ಸಂದೇಶವನ್ನು ಸಾರುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಇದರ ಜವಾಬ್ದಾರಿಕೆ ಅಂತ ಹೇಳಿದರೆ ಕಾನೂನು ಪ್ರಕಾರ ಕೇವಲ ಜವಾಬ್ದಾರಿ ಪೊಲೀಸ್ ಇಲಾಖೆದು ಮಾತ್ರ ಅಲ್ಲ, ನಮ್ಮ ಗ್ರಾಮ ಪಂಚಾಯಿತಿಗಳು ಕೂಡ, ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಇವತ್ತು ಕಾನೂನು ಪ್ರಕಾರ ಅವರ ಜವಾಬ್ದಾರಿಕೆಯೂ ಕೂಡ ಇದೆ. ಯಾಕೆಂದರೆ ಇವತ್ತು ಎಲ್ಲಿಂದ ನಮಗೆ ಒಂದು ಎಚ್ಚರಿಕೆ ಇರಬೇಕು ಅಂತಂದರೆ ನಮ್ಮದು ಒಂದು ಗಡಿಭಾಗ, ಆಂಧ್ರದ ಗಡಿಭಾಗ, ಆಂಧ್ರದ ಗಡಿಭಾಗದಲ್ಲಿ ಇವತ್ತು ಮಾದಕ ವಸ್ತುಗಳು ಇವತ್ತು ಸರಬರಾಜು ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ, ತಿಳಿತಾ ಇದ್ವಿ. ಇದೆಲ್ಲದೂ ಕೂಡ ಪೊಲೀಸರಿಗೆ ತಿಳಿದಿರ್ತಕ್ಕಂಥದ್ದು. ಪೊಲೀಸರು ಬಾಯ್ ಬಿಡೋಕ್ಕೆ ಹೋಗೋದಿಲ್ಲ. ಆದರೆ ನಾನು ಹೇಳ್ತಕ್ಕಂಥದ್ದು, ನಾವು ಯಾವತ್ತೂ ಕೂಡ ಮಾದಕ ವಸ್ತುಗಳನ್ನು ಉಪಯೋಗಿಸಿ ಡ್ರಗ್ ಅಡಿಕ್ಟ್ಸ್ ಏನಿರ್ತಾರೆ ಅವ್ರನ್ನ ಎಲ್ಲೋ ಒಂದು ಕಡೆಗೆ ನೆಲಸಮ ಮಾಡ್ತಕ್ಕಂಥ ಕೆಲಸವನ್ನು, ಪ್ರಯತ್ನವನ್ನು ಪೊಲೀಸವರು ಮಾಡಿದಂಥ ಸಂದರ್ಭದಲ್ಲಿ ನಾವು ಯಾವತ್ತೂ ಕೂಡ ಅವ್ರ ಜೊತೆಗೆ ನಿಲ್ಲುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಈ ಪ್ರಯತ್ನ, ಈ ಇದು ಕಾರ್ಯಕ್ರಮ ಇದು ಯಶಸ್ವಿಯಾಗಲಿ, ಜನ ಸಮುದಾಯಕ್ಕೆ ತಲುಪಲಿ ಮತ್ತು ನಮ್ಮ ಯಾವುದೇ ರೀತಿಯಲ್ಲೂ ಕೂಡ ನಮ್ಮ ಇದು ಸಿರಾ ತಾಲ್ಲೂಕು ಅಂತ ಹೇಳಿದ್ರೆ ಮಾದಕ ವಸ್ತುಗಳ ಮುಕ್ತವಾಗಿರ್ತಕ್ಕಂಥ ಮುಕ್ತವಾಗಿರ್ತಕ್ಕಂಥ ತಾಲ್ಲೂಕು ಅಂತೇಳಿ ಆಗುವಂಥ ರೀತಿಯಲ್ಲಿ ಆಗಬೇಕು. ಅದಕ್ಕೆಲ್ಲರೂ ನಮ್ಮ ನಾಗರಿಕರ ಮತ್ತು ಸಹ ಯುವಕರ ಸಹಕಾರ ನಮಗೆ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಜಾಥಕ್ಕೆ ಶುಭವನ್ನು ಕೋರಿ ಇವತ್ತು ಜನಗಳ ಮನಸ್ಸನ್ನು ಸೆಳೆಯುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಯುವಕ ಕಾಂಗ್ರೆಸ್ಸಿನ ಎಲ್ಲರೂ ಕೂಡ ಮುಂದಾಗಿದ್ದರು. ಅಷ್ಟರಲ್ಲಿ ಪೊಲೀಸರು ಇವತ್ತು ನಾವೇ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಬಹುಶಃ ಯಾವ ತಾಲ್ಲೂಕಿನಲ್ಲಿ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಸಿರಾದಲ್ಲೂ ಕೂಡ ಆಗ್ತಾ ಇದೆ. ಸಿರಾದಲ್ಲಿ ಆಗೋದಕ್ಕೆ ಕಾರಣ ಅಂತ ಹೇಳಿದ್ರೆ, ನಾವು ಗಡಿ ಪ್ರದೇಶದಿಂದ ಎಲ್ಲೋ ಒಂದು ಕಡೆಗೆ ಕಣ್ಮುಚ್ಚಿ ಕಣ್ ತೆರೆಯೋದ್ರೊಳಗಾಗಿ ಇವತ್ತು ನಮ್ಮ ಗಡಿ ಭಾಗಕ್ಕೆ, ನಮ್ಮ ನಮ್ಮ ತಾಲೂಕಿಗೆ ಪ್ರಯೋಗ ಬರ್ತಕ್ಕಂಥದ್ದು ಆಗ್ತದೆ. ಆ ಕಾರಣಕ್ಕೋಸ್ಕರ ನಮ್ಮ ಭಾಳ ಎಚ್ಚರಿಕೆಯಿಂದ ಇರಬೇಕು, ಯುವಕರನ್ನ ರಕ್ಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಶುಭವನ್ನು ಕೋರಿ ನನ್ನ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.